ಕಾರ್ಯಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸಂಪೂರ್ಣ ಉಚಿತವಾದಂಥ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ ಮಾಡಿದ್ದಾರೆ. ಆದ್ದರಿಂದ ಈ ಕ್ರಿಕೆಟ್ ಮ್ಯಾಚ್ ಕೂಡ ಅಂಥದ್ದೇ ಒಂದು ಪ್ರಯತ್ನ ಈಗ ತಿಳ್ಕೊಳ್ಬೇಕು. ಈಗ ಕ್ರಿಕೆಟ್ ಮ್ಯಾಚು ನಾಳೆ ಎಂಟನೇ ತಾರೀಕಿದೆ. ಅದ್ರ ಜೊತೆಗೆ ಒಂಬತ್ತನೇ ತಾರೀಕು ಭಾನುವಾರ ದಿವಸ ನಮ್ಮ ಎಲ್ಲ ಸಾವಿರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕೂಟ ಬೆಳಗ್ಗೆ ಏಳು ಎಂಟು ಗಂಟೆಗೆ ಇರುತ್ತೆ. ಕ್ರಿಕೆಟ್ ಮ್ಯಾಚ್ ಒಂಬತ್ತು ಗಂಟೆಗೆ ಪ್ರಾರಂಭ ಆದರೆ ಅದು ಎಂಟು ಗಂಟೆಗೆ ಪ್ರಾರಂಭ ಆಗುತ್ತೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳಷ್ಟು ಕೌತುಕಮಯ ಸುಂದರವಾದಂಥ ಕಾರ್ಯಕ್ರಮಗಳನ್ನು ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಅದು ಕೂಡ ಸ್ಟೇಡಿಯಂ ಅಲ್ಲಿ, ನಮ್ಮ ಸ್ಟೇಡಿಯಂ ಅಲ್ಲಿ ಇರುತ್ತೆ. ನೀವು ಸ್ಟೇಡಿಯಂ ನೋಡದೇ ಇರ್ತಕ್ಕಂಥ ಅಥವಾ ನೀವು ಇವಾಗ ಇದಾದ್ಮೇಲೆ ಸ್ಟೇಡಿಯಂ ನೋಡಿ ಫೋಟೋಗಳು ತೆಗೆದುಕೊಳ್ಳೋದಕ್ಕೆ ಇತ್ಯಾದಿಗಳಿಗೆ ನಿಮಗೆ ಅವಕಾಶ ಇದೆ. ಆಮೇಲೆ ಇದನ್ನ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ಕ್ರಿಕೆಟ್ ಮ್ಯಾಚ್ ಅಲ್ಲದೆ ನಮ್ಮ ಸದ್ಗುರುಗಳ ಮತ್ತು ಬಾಬರವರ ಭಕ್ತರಾದಂಥ ಸುನಿಲ್ ಗಾವಸ್ಕರ್ ಮತ್ತು ಜಿ ಆರ್ ವಿಶ್ವನಾಥ್ ಅವರ ಹೆಸರಲ್ಲಿ ಒಂದು ಕ್ರಿಕೆಟ್ ಅಕಾಡೆಮಿಯನ್ನ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾದಂಥ ವಿಚಾರ. ಇದು ಹಾಗಾದ್ರೆ ಏನಿದರ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಕ್ರಿಕೆಟ್ ಎಂಬತಕ್ಕಂಥದ್ದು ಕೇವಲ ಒಂದು ಕ್ರೀಡೆಯಾಗಿ ಉಳಿದಿದೆ. ಕ್ರೀಡೆ ಒಂದು ರೀತಿಯ ಮತ ಧರ್ಮವಾಗಿ ಪರಿವರ್ತನೆ ಆಗ್ಬಿಟ್ಟಿದೆ ಭಾರತ ದೇಶ, ಅದೇ ರೀತಿ ಶ್ರೀಲಂಕಾ ದೇಶ, ಇನ್ನು ಹಲವಾರು ದೇಶಗಳಲ್ಲಿ ಕೂಡ. ಎಷ್ಟೋ ಜನ ಮಕ್ಕಳು, ಬಡ ಮಕ್ಕಳು ಈ ಹಳ್ಳಿಗಳಲ್ಲಿ ಅವರಲ್ಲಿ ಕ್ರಿಕೆಟ್ ಆಡಬೇಕು ತವಕ ಇದ್ರು, ಆಸಕ್ತಿ ಇದ್ರು, ಪ್ರತಿಭೆ ಇದ್ರು ಕೂಡ ಅವ್ರಿಗೆ ಸರಿಯಾದ ತರಬೇತಿ ಚಿಕ್ಕ ವಯಸ್ಸಲ್ಲಿ ಸಿಕ್ಕದೇ ಇದ್ದರೆ ಅವರು ಒಂದು ಸ್ಟೇಟ್ ಮಟ್ಟದಲ್ಲಿ, ಒಂದು ಪ್ರಾಂತ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ಗಾರರ ಆಟ ಆಟ ಆಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದು ಕೂಡ ಕಂಪ್ಲೀಟ್ ಫ್ರೀ, ಎಲ್ಲರಿಗೂ ಫ್ರೀ. ಎಲ್ಲರಿಗೂ ಅಂದ್ರೆ ಏನು ಇಲ್ಲಿ ಮೆರಿಟ್, ಏನ್ ಮೆರಿಟು? ಮೆರಿಟ್ ಅಂದ್ರೆ ಕ್ರಿಕೆಟ್ನಲ್ಲಿ ಪ್ರತಿಭೆ ಇರಬೇಕು. ಅಂದ್ರೆ ಆ ಮಗು ಚಿಕ್ಕ ವಯಸ್ಸಿನಲ್ಲಿ ಎಲ್ಲೇ ಹುಟ್ಟಿದ್ರು ಕೂಡ ಅವ್ರಿಗೇನೋ ಬೌಲಿಂಗ್ ಚೆನ್ನಾಗಿ ಮಾಡ್ತಾನೆ, ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾನೆ, ತಂದೆ ತಾಯಿಗಳಲ್ಲೂ ಕೂಡ ಇವತ್ತು ಕ್ರಿಕೆಟ್ ನನ್ನ ಮಗ ಕ್ರಿಕೆಟ್ ಆಟಗಾರ ಎಂಬತಕ್ಕಂಥ ಭಾವನೆ ಇದೆ. ಅವ್ರಿಗೆಲ್ಲರೂ ಕೂಡ ಸಂಪೂರ್ಣ ಉಚಿತವಾಗಿ ಇಲ್ಲಿ ನಾವು ತೆಗೆದುಕೊಂಡು ಅವರಿಗೆ ತರಬೇತಿಯನ್ನು ಕೊಡ್ತೀವಿ. ಬರೀ ಕ್ರಿಕೆಟ್ ತರಬೇತಿ ಅಲ್ಲ, ಮಕ್ಕಳಿಗೆ ಆರನೇ ಕ್ಲಾಸ್ಗೆ ಇದೇ ವರ್ಷ ನಾಳೆ ದಿವಸ ಎಂಟನೇ ತಾರೀಕು ನಾವು ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಬಿಡುಗಡೆ ಮಾಡ್ತೀವಿ. ಆರನೇ ಕ್ಲಾಸ್ಗೆ ಕ್ರಿಕೆಟ್ನಲ್ಲಿ ಒಳ್ಳೆ ಒಂದು ಪ್ರತಿಭೆ ಇರ್ತಕ್ಕಂಥ ಮಕ್ಕಳನ್ನ ನಾವು ಆರನೇ ಕ್ಲಾಸ್ ಸೇರಿಸ್ಕೊಳ್ತೀವಿ. ಐದನೇ ಕ್ಲಾಸ್ ಕಳೆದಿರ್ಬೇಕು, ಸೇರಿಸ್ಕೊಂಡು ಅವ್ರಿಗೆ ಶಿಕ್ಷಣ ಕೂಡ ಕೊಡ್ತೀವಿ. ಶಿಕ್ಷಣ ಕೂಡ ನಮ್ಮ N I O S board ಆಧಾರದಲ್ಲಿ ನಾವು ಶಿಕ್ಷಣ ಕೊಡ್ತೀವಿ. ಎಲ್ಲರ ಹಾಗೆ ಅವರು ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಯೂನಿವರ್ಸಿಟಿ ಡಿಗ್ರಿ ಎಲ್ಲ ಮಾಡ್ಬೋದು. ಸಂಪೂರ್ಣ ಉಚಿತ, ಊಟ ತಿಂಡಿ ಕೂಡ ಉಚಿತ, ಶಿಕ್ಷಣ ಉಚಿತ, ಕ್ರಿಕೆಟ್ ತರಬೇತಿ ಉಚಿತ. ಮನೆಯಿಂದ ತಂದೆ ತಾಯಿಗಳು ಒಂದು ಪೈಸಾ ಕೊಡಬೇಕಾಗಿಲ್ಲ, ಕ್ರಿಕೆಟ್ ಬ್ಯಾಟ್ ಕೂಡ ತರಬೇಕಾದ ಅಗತ್ಯ ಇಲ್ಲ.
ಅಲ್ಲದೆ ಇವರ ನೇತೃತ್ವದಲ್ಲಿ ಇಂತಹ ಒಂದು ಮಹಾನ್ ಆಟಗಾರರಾದಂಥ ಸುನಿಲ್ ಗಾವಸ್ಕರ್ ಮತ್ತು ಜಿ ಆರ್ ವಿಶ್ವನಾಥ್ ಅವರ ಒಂದು ನೇತೃತ್ವದಲ್ಲಿ ಅವರು ಆಯ್ಕೆ ಮಾಡಿದಂಥ ಕೋಚುಗಳಲ್ಲಿ ಇಟ್ಕೊಂಡು, ಅಲ್ಲದೆ ಜಿ ಆರ್ ವಿಶ್ವನಾಥ್ ಅವರು ಹೆಚ್ಚಿಗೆ ಬೆಂಗಳೂರಿನಲ್ಲಿ ಇರೋದ್ರಿಂದ ಅವರು ಯಾವಾಗಲೂ ಇಲ್ಲಿ ಹೆಚ್ಚು ಹೆಚ್ಚು ಬರ್ತಾ ಇರ್ತಾರೆ. ಮತ್ತು ಗವಾಸ್ಕರ್ ಅವರು ಕೂಡ ಆಗಾಗ ಬಂದು ಮಾರ್ಗದರ್ಶನ ಕೊಡ್ತಾರೆ. ಆರನೇ ಕ್ಲಾಸ್ ಸೇರಿದ್ರೆ ಹಾಗಾದ್ರೆ ಈ ಕ್ರಿಕೆಟ್ ಅಕಾಡೆಮಿಗೂ ಬೇರೆ ಶಾಲೆಗೆ ಏನು ವ್ಯತ್ಯಾಸ ಅಂತ ನೀವು ಕೇಳ್ಬೋದು. ಈ ಕ್ರಿಕೆಟ್ ಅಕಾಡೆಮಿಯಲ್ಲಿ ಕ್ಲಾಸಸ್ ನಡೆಯೋದು ಬೆಳಿಗ್ಗೆ ಎಂಟೂವರೆಯಿಂದ ಹಿಡಿದು ಎರಡು ಗಂಟೆವರೆಗೆ ಮಾತ್ರ. ಬೆಳಗ್ಗೆ ಕ್ರಿಕೆಟ್, ಮಧ್ಯಾಹ್ನ ಆದ್ಮೇಲೆ ಕ್ರಿಕೆಟ್, ಸಾಯಂಕಾಲ ಕ್ರಿಕೆಟ್, ರಾತ್ರಿ ಅವರಿಗೆ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಾರ್ಥನೆ ಬೆಳಗ್ಗೆ ಎಲ್ಲರೂ ಹಾಗೆ ಹೇಳ್ಬೇಕು, ನಾಲ್ಕು ನಾಲ್ಕೂವರೆ ಗಂಟೆಗೆ ಹೇಳ್ಬೇಕು, ಪ್ರಾರ್ಥನೆ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಆದರೆ ಏನಪ್ಪಾ ಅಂದ್ರೆ ಅವ್ರಿಗೆ ಕ್ರಿಕೆಟ್ ತರಬೇತಿ ಅವಧಿ ಹೆಚ್ಚಿಗೆ ಇರುತ್ತೆ. ಹಾಗಾದ್ರೆ ಅವ್ರು ಓದೋದ್ರಲ್ಲಿ ಹಿಂದೆ ಬೀಳ್ಬೋದಲ್ವಾ ಅಂದ್ರೆ ನಮ್ಮ ಪ್ರಯತ್ನ ನಾವು ಮಾಡ್ತೇವೆ. ಆದ್ರೆ ತಂದೆ ತಾಯಿ ನೆನಪಲ್ಲಿ ಇಟ್ಕೊಳ್ಬೇಕಾದ್ದೇನು, ನಾವು ಕ್ರಿಕೆಟ್ಗೋಸ್ಕರ ಈಗ ನಾವು ಸೇರಿಸ್ತಾ ಇದ್ದೇವೆ ಅಂತ. ಈಗ ಆರನೇ ತರಗತಿಗೆ ನಮ್ಮೆಲ್ಲ ವಿದ್ಯಾನಿವೇಶಗಳು ಕರ್ನಾಟಕದಲ್ಲಿ ಇಪ್ಪತ್ತು ವಿದ್ಯಾನಿವೇಶನ, ತಮಿಳುನಾಡಿನಲ್ಲಿ ಎರಡಿದೆ, ತೆಲಂಗಾಣದಲ್ಲಿ ಒಂದಿದೆ ಹೆಣ್ಮಕ್ಳದು. ಅಲ್ಲಿ ಸೇರಿಸೋದಕ್ಕೆ ಈಗಾಗಲೇ ಅಪ್ಲಿಕೇಶನ್ ಡೇಟ್ ಆಗೋಗ್ಬಿಟ್ಟಿದೆ, ಸಾವಿರಾರು ಅಪ್ಲಿಕೇಶನ್ ಬಂದ್ಬಿಟ್ಟಿದೆ. ಈಗ ನಾವು ನಾಡಿದ್ದು ಓಪನ್ ಮಾಡೋದೇನು ಅಂದ್ರೆ ಆರನೇ ತರಗತಿಗೆ ಹುಡುಗರಿಗೆ ಮಾತ್ರ, ಹುಡುಗಿಯರಿಗೆ ಈಗ ನಾವು ಕೂಡಲೇ ಮಾಡ್ತಾ ಇಲ್ಲ, ಮುಂದೆ ಮಾಡ್ತೀವಿ. ಹುಡುಗಿಯರಿಗೂ ಕ್ರಿಕೆಟ್ ಅಕಾಡೆಮಿಯಲ್ಲಿ ನಾವು ಅವಕಾಶ ಕೊಡ್ತೀವಿ. ಈಗ ಹುಡುಗರಿಗೆ ಮಾತ್ರ, ಅವರು ಐದನೇ ಕ್ಲಾಸ್ ಪಾಸ್ ಆಗಿರ್ಬೇಕು ಅಥವಾ ಪಾಸ್ ಆಗ್ತಾರೆ ಇವಾಗ, ಅವರು ಮುಂದಿನ ವರ್ಷ ಆರನೇ ಕ್ಲಾಸ್ ಸೇರ್ಬೇಕು. ಕ್ರಿಕೆಟ್ನಲ್ಲಿ ಪ್ರತಿಭೆ ಇದೆ, ಆದ್ರಿಂದ ಅಂಥವ್ರು ನಾವು ಸೇರಿಸ್ಕೊಂಡು ಅವ್ರ ತರಬೇತಿ ಕೊಡ್ತೀವಿ ಹೊರಗೆ ಹೊರಗಿನ ವಿದ್ಯಾರ್ಥಿಗಳಿಗೆ. ಈಗಾಗಲೇ ನಮ್ಮ ವಿದ್ಯಾಸಂಸ್ಥೆ ಅಥವಾ ಯೂನಿವರ್ಸಿಟಿಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಕ್ರಿಕೆಟ್ ಚೆನ್ನಾಗಿರೋರಿಗೆ ಏಳನೇ ತರಗತಿ, ಎಂಟು, ಒಂಬತ್ತು, ಹತ್ತು ಯೂನಿವರ್ಸಿಟಿಯಲ್ಲಿದ್ದರೂ ಅವ್ರಿಗೆ ನಾವು ತರಬೇತಿ ಕೊಟ್ಟು ಒಳ್ಳೆ ಕ್ರಿಕೆಟ್ ಆಟಗಾರರಾಗೋದಕ್ಕೆ ನಾವು ಅವ್ರಿಗೆ ಮಾಡ್ತೀವಿ.